ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರಿಗೆ ದೇವದೂತರು ಯಾವಾಗ ಪ್ರಾಪ್ತಿಯಾಗ್ತಾರೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ದೇವದೂತರು ಅಂದ್ರೆ ಯಾರು ಅನ್ನೋದನ್ನ ಮೊದಲು ತಗೊಳ್ಳೋಣ. ಭಗವಂತನ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರು, ಭಗವಂತನ ಆಣತಿಯಂತೆ ಯಾರು ಕಾರ್ಯವನ್ನ ಮಾಡ್ತಾರೆ ಅವರು ದೇವದೂತರು. ಆ ದೇವದೂತರು ಮನುಷ್ಯನಿಗೆ ಯಾವಾಗ ಪ್ರಾಪ್ತಿಯಾಗ್ತಾರೆ? ಭಗವಂತನ ಕಾರ್ಯವನ್ನ ಮಾಡ್ತಕ್ಕಂಥವ್ರು ಶ್ರೀಮನ್ನಾರಾಯಣ ಆಗಿರ್ಬೋದು, ಶಿವಪ್ಪ ಆಗಿರ್ಬೋದು, ತಾಯಿ ಆಗಿರ್ಬೋದು, ಗಣಪತಿ, ಸುಬ್ಬಪ್ಪ, ಅಯ್ಯಪ್ಪ ಆಗಿರ್ಬೋದು, ಹನುಮತೆ ಆಗಿರ್ಬೋದು, ಶ್ರೀರಾಮಚಂದ್ರ ಆಗಿರ್ಬೋದು, ಶ್ರೀಕೃಷ್ಣ ಪರಮಾತ್ಮ ಆಗಿರ್ಬೋದು, ಲಕ್ಷ್ಮೀ ತಾಯಿ, ಸರಸ್ವತಿ ತಾಯಿ ಆಗಿರ್ಬೋದು, ಅವರ ಕಾರ್ಯವನ್ನು ಮಾಡ್ತಕ್ಕಂಥವರಿಗೆ ದೇವದೂತರು ಎಂದು ಕರೆಯಲಾಗತ್ತೆ. ಆ ದೇವದೂತರು ಮನುಷ್ಯರಿಗೆ ಯಾವಾಗ ಪ್ರಾಪ್ತಿ ಆಗ್ತಾರೆ? ಹಾಗಾದ್ರೆ ಮನುಷ್ಯರಿಗೆ ಯಾವಾಗ ಪ್ರಾಪ್ತಿಯಾಗ್ತಾರೆ? ಮನುಷ್ಯ ಕಷ್ಟಗಳ ಕಾರಣಕ್ಕೋ ಇಷ್ಟಗಳ ಕಾರಣಕ್ಕೋ ಯಾವುದೇ ಕಾರಣಕ್ಕೂ ಶಕ್ತಿ ಸಿದ್ಧಿ ಪಡ್ತಕ್ಕಂಥದ್ದು ಇಷ್ಟದಲ್ಲೇ ಬರೋದು. ಭಗವಂತನಲ್ಲಿ ಶರಣಾಗತಿಯಾದರೆ, ಯಾವಾಗ ಜೀವ ಭಗವಂತನಲ್ಲಿ ಶರಣಾಗತಿಯಾಗತ್ತೆ, ಅಂತಹ ಶರಣಾಗತಿ ಆದಂತಹ ಸಂದರ್ಭದಲ್ಲಿ ಸಿದ್ಧಿಯನ್ನ ಪಡೆಯುವುದಾಗಿರ್ಬೋದು, ಶಕ್ತಿಯನ್ನ ಪಡೆಯುವುದಾಗಿರ್ಬೋದು, ಕಷ್ಟಗಳ ನಿವಾರಣೆಗಿರ್ಬೋದು, ಇಷ್ಟಗಳ ಪೂರ್ತಿಗಾಗಿರ್ಬೋದು, ಯಾವಾಗ ಭಗವಂತನಲ್ಲಿ ಶರಣಾಗತ್ತೆ ಆ ಸಂದರ್ಭದಲ್ಲಿ ಅದರ ಪೂರ್ತಿಗಾಗಿ ಭಗವಂತನ ಆಣತಿಯಂತೆ, ದೈವಶಕ್ತಿಯ ಮಾರ್ಗದರ್ಶನ ಅಥವಾ ನಿರ್ದೇಶನದಂತೆ ಆ ಕಾರ್ಯವನ್ನ ಪೂರ್ಣ ಮಾಡಲು ದೈವಶಕ್ತಿ, ಭಗವಂತನ ದೂತರು, ದೈವಶಕ್ತಿ ಆಗ ಮನುಷ್ಯನಿಗೆ ಕಾರ್ಯಗಳ ಪೂರ್ತಿಗಾಗಿ ಜೊತೆಗಿರ್ತಾರೆ. ಈಗ ಒಬ್ಬ ಮನುಷ್ಯ ಸಿದ್ಧಿ ಶಕ್ತಿಯನ್ನ ಪಡೆದ, ಅದು ಕಾರ್ಯವನ್ನು ಮಾಡ್ಬೇಕಲ್ಲ, ಸಿದ್ಧಿ ಶಕ್ತಿ ಕಾರ್ಯ ಮಾಡ್ಬೇಕಂದ್ರೆ ಪ್ರತಿಯೊಂದು ಜೀವಕ್ಕೂ ಅದರ ಶ್ರಮಕ್ಕೆ ಪ್ರತಿಫಲ ಅವಶ್ಯವಾಗಿ ಭಗವಂತ ಇಟ್ಟಿರ್ತಾನೆ. ಹಾಗಾಗಿ ಮನುಷ್ಯ ಸ್ವಯಂ ಅಂತಹ ಶಕ್ತಿಶಾಲಿ ಅಲ್ಲ. ಈಗ ಉದಾಹರಣೆಗೆ ಗಾಳಿನಲ್ಲಿ ಹಾರ್ಲಿಕ್ಕಾಗೋದಿಲ್ಲ, ಗಾಳಿನಲ್ಲಿ ತೇಲ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ, ನೀರಿನ ಮೇಲೆ ನಡಿಲಿಕ್ಕಾಗೋದಿಲ್ಲ, ಅಥವಾ ನೀರನ್ನೇ ತಗೊಂಡು ತಲೆ ಮೇಲೆ ಹೊತ್ಕೊಳ್ಳಿಕ್ಕಾಗೋದಿಲ್ಲ, ಗಾಳಿನ ತಗೊಂಡು ಬೆನ್ನಿನ ಮೇಲೆ ಇಟ್ಕೊಳ್ಳಿಕ್ಕಾಗೋದಿಲ್ಲ ಅಲ್ವಾ? ಎಂತೆಂಥ ವಿಷಯಗಳಿದ್ದಾವೆ.
ಹಾಗಾಗಿ ತನಗೆ ಬೇಕು ಅಂತಂದ್ರೆ ಈ ಭೂಮಂಡಲದಲ್ಲಿ ಪೃಥ್ವಿ ತತ್ವದಂತೆ ಒಂದು ಮಣ್ಣಾಗಿ ಬದ್ಲಿಕ್ಕಾಗೋದಿಲ್ಲ, ಗಾಳಿಯಾಗಿ ಬದಲಾಗೋಕ ವಾಯುವಿನಂತೆ, ಹಾಗೆಯೇ ಅಗ್ನಿಯಂತ ಬದಲಾಗ್ಲಿಕ್ಕಾಗೋದಿಲ್ಲ, ಜಲದಂತಾಗೋದಿಲ್ಲ, ಆಕಾಶ ಐದು ತತ್ವಗಳನ್ನು ಹೊಂದಿದ್ದಾನ್ ಜೀವ ಆಗೋದಿಲ್ಲ. ಸಿದ್ಧಿಶಕ್ತಿ ಬೇಕಲ್ವಾ ಇದಕ್ಕೆಲ್ಲ? ಸಿದ್ಧಿಯಿಂದ ಸಾಧ್ಯ, ಶಕ್ತಿಯಿಂದ ಸಾಧ್ಯ. ಅಷ್ಟ ಸಿದ್ಧಿ ನವನಿಧಿಗೆ ದಾತ ಅದರ ದೀನ ಜಾನಕಿ ಮಾತಾ ರಾಮ ರಸಾಯನ ತುಮರೇ ಪಾಸ ಸದಾ ರಹೋ ರಘುಪತಿಗೆ ದಾಸ. ಶ್ರೀ ಹನುಮತಿಗೆ ಪ್ರಾಪ್ತಿ ಇದೆ. ಅಣಿಮಾ ಸಿದ್ಧಿ ಅಣುವಿನಂತೆ ಆಗ್ತದೆ, ಸಣ್ಣ ಆಗ್ತಕ್ಕಂಥದ್ದು. ಮಹಿಮಾ ಸಿದ್ಧಿ ದೊಡ್ಡ ಗಾತ್ರದಲ್ಲಿ ಆಗ್ತಕ್ಕಂಥ, ಬೆಳೀತಕ್ಕಂಥದ್ದು. ಹೀಗೆ ಇದೆಲ್ಲ ಸಿದ್ಧಿಗಳು, ಇದೆಲ್ಲ ಸಾಧ್ಯ ಇದೆ. ಇದೆಲ್ಲ ಆಗ್ಬೇಕಂದ್ರೆ ಯಾರಾಗಬೇಕು? ಆಶೀರ್ವಾದವನ್ನು ಕೊಡೋರು ಇರಬೇಕು, ಅದನ್ನು ನಡೆಸೋರು ಇರಬೇಕು. ಯಾಕೆ ಈ ಜೀವ ಸಣ್ಣದು, ಈಗ ಈ 5 ಅಡಿ 6 ಅಡಿ ದೇಹ ಹೊಂದಿತ್ತಷ್ಟೆ. ಹಾಗಾಗಿ ಆ ಆತ್ಮದ ಶಕ್ತಿ ಸಾಮರ್ಥ್ಯ ಕಡಿಮೆ, ಅದಕ್ಕಿದೆ ಗುಣಶಕ್ತಿ, ಅಷ್ಟು ಸಿದ್ಧಿ ಇತ್ಯಾದಿ ಸಿದ್ಧಿಗಳೆಲ್ಲ ಇದೆ. ಅದರ ಸ್ವಯಂ ಭಗವಂತನ ಶಕ್ತಿ ಅಲ್ವಾ, ಅಂಶ ಅಲ್ವಾ. ಆದ್ರೆ ಈಗಿನ ಸಮಯಕ್ಕೆ ಶಕ್ತಿ ಕಡಿಮೆ. ಆಗ ಯಾರು ಭಕ್ತಿ ಆಚರಣೆಯನ್ನು ಮಾಡ್ತಾರೆ, ಮಂತ್ರ ಜಪ ತಪಗಳನ್ನು ಮಾಡ್ತಾರೆ. ಈ ಜೀವ ಇದ್ದಂಥ ಪಕ್ಷ ಸಿದ್ಧಿ ಆಗಲಿ ಶಕ್ತಿ ಆಗಲಿ ಪಡೀಲಿಕ್ಕೆ ಬಯಸುತ್ತೆ. ಆಗ ಭಗವಂತನಲ್ಲಿ ಯಾವುದೇ ತಾರತಮ್ಯ ಎಂಬತಕ್ಕಂಥದ್ದಿಲ್ಲ. ಅದರ ಪ್ರತಿಯೊಂದು ಇಷ್ಟಾರ್ಥವನ್ನು ಪೂರ್ಣ ಮಾಡ್ತಕ್ಕಂತಹ ಎಲ್ಲ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾನೆ ಭಗವಂತ. ಭಗವಂತ ಏನು? ಅದು ಸ್ವಯಂ. ಆತ್ಮ ಏನು? ಅದೇ ಅದರ ರಚನೆ, ಅದರ ಅಂಶ. ಹಾಗಾಗಿ ಭಗವಂತ ಆತ್ಮ ಬಿಟ್ಟು ಹೇಗಿರ್ಲಿಕ್ಕಾಗತ್ತೆ? ಸ್ವಯಂ ರಚನೆ ಬಿಟ್ಟು ತನ್ನನ್ನು ಬಿಟ್ಟು ಹೇಗೆ ಇರ್ಲಿಕ್ಕಾಗತ್ತೆ? ಹಾಗಾಗಿ ಮನುಷ್ಯ ಜೀವದ ಇಚ್ಛೆ ಪೂರ್ತಿಗಳಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಇದ್ರ ಇಚ್ಛೆ ಹೀಗಿದೆ ಅಂತ ನಿರ್ದೇಶನ ಕೊಡ್ತಾರೆ. ಅದ ಕಾರ್ಯಕ್ಕಾಗಿ ನಮಗಿಂತ ಹೆಚ್ಚು ಗಾತ್ರದಲ್ಲಿ ದೊಡ್ಡವರು, ಶಕ್ತಿಯಲ್ಲಿ ದೊಡ್ಡವರು, ಜ್ಞಾನ ವಿಭಾಗದಲ್ಲಿ ದೊಡ್ಡವರು, ಅವರು ನಮ್ಮ ಇಷ್ಟಗಳನ್ನು ಪೂರ್ತಿ ಮಾಡ್ತಾರೆ. ತಂದೆಯ ಸ್ಥಾನದಲ್ಲಿ, ತಾಯಿಯ ಸ್ಥಾನದಲ್ಲಿ, ಗುರುವಿನ ಸ್ಥಾನದಲ್ಲಿ, ಬಂಧು ಬಳಗದ ಸ್ಥಾನದಲ್ಲಿ, ಹಿತೈಷಿಗಳ ಸ್ಥಾನದಲ್ಲಿ ಇದ್ಕೊಂಡು ಏನು ಮಾಡ್ತಾರೆ? ನಮ್ಮ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡ್ತಾರೆ, ಶಕ್ತಿ ಕಾರ್ಯಗಳನ್ನು ಪೂರ್ತಿ ಮಾಡ್ತಾರೆ. ಆಗ ಮಾತ್ರ ದೇವದೂತರು ಎಂಬತಕ್ಕಂಥದ್ದು ಪ್ರಾಪ್ತಿಯಾಗ್ತಕ್ಕಂಥದ್ದು ದೈವ ನಿರ್ದೇಶನದಿಂದ, ದೈವ ಕೃಪೆಯಿಂದ ಆ ರೀತಿಯಾಗಿ ಪ್ರಾಪ್ತಿ. ಹಾಗಾದ್ರೆ ಅವ್ರು ಎಲ್ಲಿವರೆಗೆ ಇರ್ತಾರೆ? ಯಾವಾಗ ಭಗವಂತನ ನಿರ್ದೇಶನ ಲಭ್ಯ ಆಗಿರುತ್ತೆ, ಯಾವಾಗ ಜೀವ ಆ ರೀತಿಯಾಗಿ ಕಾರ್ಯವನ್ನು ಮಾಡುತ್ತೆ. ಒಂದು ಇಷ್ಟಗಳ ಪೂರ್ತಿ ಆಗಬೇಕು. ಉದಾಹರಣೆಗೆ ಒಂದು ಜೀವಕ್ಕೆ ಜಾಬ್ ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ದೈವದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎಷ್ಟೆಷ್ಟು ಹೆಣ್ಮಕ್ಳು ಗಂಡ್ಮಕ್ಳು ದೇವಸ್ಥಾನ ಸುತ್ತಾರೆ, ವ್ರತ ಮಾಡ್ತಾರೆ, ಉಪವಾಸ ಮಾಡ್ತಾರೆ, ಮಂತ್ರ ಜಪತಪಗಳನ್ನು ಮಾಡ್ತಾರೆ, ಅಧಿಕಾರಕ್ಕೋಸ್ಕರ, ಸ್ಥಾನಕ್ಕೋಸ್ಕರ.
ಆ ಸಂದರ್ಭದಲ್ಲಿ ಇದ್ರ ಇಚ್ಛೆ ಪೂರ್ಣ ಮಾಡಪ್ಪ ಅಂತ ಭಗವಂತಂದ್ರೆ ಆಗ ಮಾಡ್ತಾರೆ. ಆಗ ಅಲ್ಲೇ ಅವಧಿವರೆಗೆ ಇರ್ತಾರೆ. ಈಗ ಒಬ್ಬ ಸಿದ್ಧಿ ಶಕ್ತಿ ಪಡೆದ್ರು ಒಬ್ರು, ಆ ಸಿದ್ಧಿ ಶಕ್ತಿಯನ್ನ ಎಷ್ಟು ಜಪ ಮಾಡಿದ್ದಾರೆ, ಎಷ್ಟು ಮಂತ್ರ ಪಠನೆ ಮಾಡಿದ್ದಾರೆ, ಎಷ್ಟು ಶಕ್ತಿ ಸಾಮರ್ಥ್ಯವನ್ನು ಅರ್ಚನೆ ಮಾಡಿದ್ದಾರೆ, ಅಲ್ಲಿವರೆಗೆ ಇರ್ತಾರೆ. ಆದ್ರೆ ಅವರು ಮುಂದುವರ್ಸ್ಕೊಂಡು ಹೋಗ್ಬಿಡ್ತಾರೆ ಅನ್ಕೊಳ್ಳಿ, ಮಂತ್ರಗಳನ್ನ ಹೇಳೋದು ಅಲ್ಲಿವರೆಗೆ ಇರ್ತಾರೆ. ಅಯ್ಯೋ, ಒಬ್ರು ಎಷ್ಟು ಜನ ಕೇಳ್ತಾರೆ, ಈಗ ಅದೇ ಒಂದು ಮಂತ್ರನ ಒಂದು 100 ಜನ ಹೇಳ್ಕೊಂಡ್ರೆ ಆಗೇನ್ ಮಾಡ್ತಾರೆ? ಅವ್ರು ಇರೋದೊಬ್ರೆ, ಹಾಗೇನ್ ಮಾಡ್ತಾರೆ? ಆ ರೀತಿ ಆಗಲ್ಲ. ಒಂದು ಗಿಡ ಬೆಳೆದಂತಹ ಪಕ್ಷದಲ್ಲೂ ಗಿಡ ಒಂದೇ, ಹೂವುಗಳು ನೂರಾರು ಸಾವಿರಾರು. ಉದಾಹರಣೆಗೆ ಮಲ್ಲಿಗೆ ಹೂವಿನ ಆ ಒಂದು ಗಿಡವನ್ನು ತಗೊಂಡಾಗ ಮಲ್ಲಿಗೆ ಹೂವು, ಸೂಜಿ ಮಲ್ಲಿಗೆ ಹರಡ್ಕೊಂಡು ಇರ್ತದೆ ಮರದಾದ್ಯಂತ, ಅದು ಒಂದೇ ಗಿಡ. ಆ ಗಿಡಕ್ಕಷ್ಟು ಸಾಮರ್ಥ್ಯ ಇರುವಾಗ ಅದು ದೈವ ಶಕ್ತಿ. ದೇವದೂತರದ ಸುಮ್ಮನೆನಾ? ಒಂದು ಮಲ್ಲಿಗೆ ಗಿಡಕ್ಕೆ ಮೈ ತುಂಬ ಹೂವು, ಮಲ್ಲಿಗೆ ಗಿಡಕ್ಕೆ. ಹಾಗಿದ್ಮೇಲೆ ಆ ದೈವ ಶಕ್ತಿ ಅವರು ಎಷ್ಟು ರೀತಿಯಾಗಿ ಪ್ರಕಟ ಆಗ್ಬೋದು, ಎಷ್ಟು ಜನರಿಗೆ ಸಂಬಂಧಪಟ್ಟದ್ದು ಅಲ್ವೇನು? ಒಂದು ಮಲ್ಲಿಗೆ ಗಿಡದಲ್ಲಿ ಒಂದು ಸರಿಗೆ 1000, 10,000, 20,000, 30,000, 50,000 ದೊಡ್ಡ ದೊಡ್ಡ ಬಳ್ಳಿಗಳಾದಂತಹ ಪಕ್ಷದಲ್ಲಿ, ದೊಡ್ಡ ದೊಡ್ಡ ಗಿಡ ರಾಶಿ ಆದಂತಹ ಪಕ್ಷದಲ್ಲಿ ಎಷ್ಟು ಬಿಡ್ತಾವೆ? ಲಕ್ಷ. ಒಂದು ಹೂವಿನ ಗಿಡಕ್ಕೆ ಸಾಮರ್ಥ್ಯ ಇದೆ ಏಕದಿನದಲ್ಲಿ ಅಷ್ಟು ಹೂ ಬಿಡ್ಲಿಕ್ಕೆ. ಭಗವಂತನ ಶಕ್ತಿ ಇರೋದಿಲ್ಲೇನು? 100 ಜನ ಅಲ್ಲ, 1000 ಜನ ಸಾಧನೆ ಮಾಡಿದ್ರು ಕೂಡ ಒಬ್ಬರೇ 1000 ರೀತಿಯಾಗಿ ಪ್ರಕಟವಂತಾರೆ, 1000 ರೀತಿಯ ಕಾರ್ಯ ಮಾಡ್ತಾರೆ. ಆ ಸಂದರ್ಭದಲ್ಲಿ ದೈವಶಕ್ತಿ ಅವರ ಇಷ್ಟಾರ್ಥದ ಪೂರ್ತಿಗೆ, ಅದಕ್ಕೆ ಭಗವಂತನ ಕಾರ್ಯವನ್ನು ಮಾಡ್ತಕ್ಕಂಥ ನಿಮಿತ್ತ ಬಂದಿರೋದ್ರಿಂದ ಆ ಹೆಸರು ದೂತ ಅಂತ ಅಷ್ಟೇ, ದೇವ ದೂತರು ಅಂತ. ಅವರು ಸ್ವಯಂ ದೈವಶಕ್ತಿ. ಹಾಗಾಗಿ ಮನುಷ್ಯನಿಗೆ ಆ ರೀತಿಯಾಗಿ ಪ್ರಾಪ್ತಿ ಆಗೋದಿಲ್ಲ, ತಪ್ಪಾಗತ್ತೆ. ದೈವಶಕ್ತಿಯ ಕೃಪಾ ಮಾರ್ಗದರ್ಶನದಲ್ಲಿ ಜೀವ ಇದ್ದಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಅವರು ದೂರ ಆಗ್ಬೋದು? ಆ ದೇವದೂತರನ್ನು ದೂರ ಮಾಡ್ತಕ್ಕಂತಹ ಕಾರಣಗಳೇನಿರ್ತಾವೆ? ಇದ್ರ ಇನ್ ಬಿಟ್ವೀನ್ ಏನಾರ ರೀತಿಯಾಗಿ ಅಂಥದ್ದೆಲ್ಲ ಏನಾರು ಘಟನೆಗಳು ನಡೀತಾವ? ಈಗ ಕಾರ್ಯ ಇಷ್ಟಕ್ಕೆ ಸಂಬಂಧಪಟ್ಟಂತೆ ಬಂದಿರ್ತಾರೆ, ಇಷ್ಟಪೂರ್ತಿಗೆ ಬಂದಿರ್ತಾರೆ, ಕಷ್ಟ ನಿವಾರಣೆಗೆ ಬಂದಿರ್ತಾರೆ, ಶಕ್ತಿ ಕೊಡ್ಲು ಬಂದಿರ್ತಾರೆ, ಶಕ್ತಿ ಆಚರಣೆ ಮಾಡಲು ಬಂದಿರ್ತಾರೆ. ಇದನ್ನು ಯಾವ್ಯಾವ ಕಾರಣದಿಂದ ಅವರು ದೂರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಆಗತ್ತಾ? ದೇವದೂತರನ್ನು ದೂರ ಮಾಡ್ಬೋದಾ? ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು.
ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪಡ್ಕೊಳ್ಳ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆಯೇ ಇನ್ನೊಂದು ಅಂಶ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆ ಬೇರೆಯವರಿಗೆಲ್ಲ ತಲುಪಿಸಿ, ವಿಷಯಗಳು ಗೊತ್ತಾಗಲಿ. ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಲಭ್ಯ ಆಗಬೇಕಂದ್ರೆ ಸಬ್ಸ್ಕ್ರೈಬ್ ಆಗಿ ಆಲ್ ಎಂಬತಕ್ಕಂಥ ಬಟನ್ನ ಕ್ಲಿಕ್ ಮಾಡಿ. ಆಗ ವೀಡಿಯೋಸ್ಗಳು ತಕ್ಷಣದಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಲಭ್ಯ ಆಗುತ್ತೆ. ಇದಕ್ಕೆ ಯಾವುದೇ ಕಾಸ್ಟ್ ಕೊಡಬೇಕಾಗಿಲ್ಲ, ಹಣ ಕೊಡಬೇಕಾಗಿಲ್ಲ, ಫ್ರೀ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಕ್ಕಂಥದ್ದು. ಹಾಗೆಯೇ ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದ ಕಮೆಂಟ್ ಸೆಕ್ಷನ್ ಹಾಕಿ. ಹಾಗೆಯೇ ನಿಮಗೆ ಆಧ್ಯಾತ್ಮಿಕ ಸಮಸ್ಯೆಗಳಿದ್ದರೆ, ಆ ಜೀವನದ ಸಮಸ್ಯೆಗಳಿದ್ದರೆ, ಈ ಒಂದು ಚಾನೆಲ್ನ ವಿಷಯಗಳಿಗೆ ಸಂಬಂಧಪಟ್ಟಂತೆ ತಂತ್ರ ಮಂತ್ರ ಇತ್ಯಾದಿಗೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿಗೆ, ಯೋಗ ಇತ್ಯಾದಿ ಆಧ್ಯಾತ್ಮಿಕ ಸಂಬಂಧಪಟ್ಟಂತೆ, ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಆ ಮನುಷ್ಯನ ದೇಹದ ಆಂತರಿಕ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಏನು ವಿಷಯಗಳಿದೆ, ಅನುಮಾನಗಳಿದೆ, ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯೋಗ್ಯವಾದಂಥ ವಿಷಯಗಳಿಗೆ ವಿಡಿಯೋ ಮಾಡ್ತೇನೆ. ದೈವ ಕೃಪೆಗೆ ಪಾತ್ರ ಆಗ್ತಕ್ಕಂತಹ ಏನು ವಿಷಯಗಳಿರ್ತಾವೆ ಅದನ್ನು ನೀವು ಕೇಳ್ಬೋದು. ಕಮೆಂಟ್ ಸೆಕ್ಷನ್ ಹಾಕಿ, ದೈವ ಕೃಪೆಯಿಂದ ನಾನು ವಿಡಿಯೋ ಮಾಡ್ತೇನೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಹಣಕಾಸಿನ ಅರ್ಜನೆಗೆ ಇದನ್ನು ಬಳಸ್ಬೋದು. ಎಡತೆಯಾಗಿ ಆಯಿಲ್ ಇದೆ, ಎಡತೆಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ, ಆತ್ಮದ ಕಾರಣದಿಂದ ರೋಗ ರುಜಿನಕ್ಕೆ ಬಂದಿದ್ದರೆ, ಸಮಸ್ಯೆಗಳು ಬಂದಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಈ ಔಷಧಿಯನ್ನು ಬಳಸ್ಬೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.